ಹಾಯ್, ಹಲೋ, ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವ ಇವತ್ತು ನಾನು ನನ್ನ ಶಾಪಿಂಗ್ ಆಲ್ ವೀಡಿಯೋಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಮುಂದಿನ ವಾರ ನಮ್ಮ ಊರಲ್ಲಿ ಜಾತ್ರೆ ಇರೋದ್ರಿಂದ, ಶ್ರೀ ಕೊಂಗಳ್ಳಿ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನದ ಜಾತ್ರೆ ಇರೋದ್ರಿಂದ ಸೊ ಸ್ವಲ್ಪ ಬಟ್ಟೆಗಳನ್ನ ತಗೋಬೇಕಿತ್ತು. ಅದಕ್ಕೋಸ್ಕರ ಮೈಸೂರಿಗೆ ಹೊರಟ್ವಿ. ಫಸ್ಟು ಮನ್ನಾಸ್ಗೆ ಹೋದ್ವಿ. ಅಲ್ಲಿ ಮನ್ನಾಸ್ ಟೆಕ್ಸ್ಟೈಲಲ್ಲಿ ಸ್ವಲ್ಪ ಡ್ರೆಸ್ಗಳನ್ನ ಪರ್ಚೇಸ್ ಮಾಡೋದಿತ್ತು. ಹಾಗೆಯೇ ನನಗೆ ಮತ್ತು ನನ್ನ ತಂಗಿಗೆ ಹಾಗೆಯೇ ನಾದಿನಿಗೆ ಡ್ರೆಸ್ಗಳನ್ನ ನೋಡ್ಕೊಳ್ತಾ ಇದ್ದೀವಿ. ಇಲ್ಲಿ ಡ್ರೆಸ್ಗಳು ನೋಡಿಕೊಂಡು ಇಲ್ಲಿ ಡ್ರೆಸ್ಗಳನ್ನ ಸೆಲೆಕ್ಟ್ ಮಾಡ್ಕೊಂಡ್ವಿ. ಸ್ವಲ್ಪ ತೊಗೊಂಡ್ವಿ ಈ ಶಾಪಲ್ಲಿ. ನೋಡಿ, ಇಲ್ಲಿ ವೀಡಿಯೋಸ್ ಅಲೋ ಇರಲಿಲ್ಲ, ಆದರೂ ಸ್ವಲ್ಪ ವೀಡಿಯೋಸ್ನ ಮಾಡಿಕೊಂಡೆ ಅಷ್ಟೇ. ಸೊ ವಿಡಿಯೋ ಎಲ್ಲ ಮಾಡಬೇಡಿ ಅಂತ ಹೇಳ್ತಾಯಿದ್ರು. ಹಾಗೆಯೇ ನೆಕ್ಸ್ಟು ಮಕ್ಕಳಿಗೆ ಬಟ್ಟೆ ಕೂಡ ಪರ್ಚೇಸ್ ಮಾಡೋದಿತ್ತು. ಅದನ್ನು ಕೂಡ ಇಲ್ಲಿ ಶಾಪಲ್ಲಿ ಈ ಶಾಪಲ್ಲಿ ಪರ್ಚೇಸ್ ಮಾಡ್ಕೊಂಡ್ವಿ ಮಕ್ಕಳಿಗೆ. ನನ್ನ ಮಕ್ಕಳಿಗೆ ಮಿತು ಮತ್ತು ನಿತಿನ್ಗೋಸ್ಕರ ಇಲ್ಲಿ ಪ್ಯಾಂಟ್ಗಳನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಸೊ ತುಂಬಾ ಚೆನ್ನಾಗಿತ್ತು ಕ್ವಾಲಿಟಿ ಪ್ಯಾಂಟ್ ಮತ್ತು ಹಾಗೆಯೇ ಶರ್ಟ್ ಕೂಡ ತುಂಬಾ ಚೆನ್ನಾಗಿತ್ತು. ಸೊ ಇಲ್ಲಿ ಸೆಲೆಕ್ಟ್ ಮಾಡ್ಕೊಂಡ್ವಿ ನನ್ನ ದೊಡ್ಡ ಮಗನಿಗೆ ಹಾಗೆಯೇ ಚಿಕ್ಕ ಮಗನಿಗೆ. ಹಾಗೆಯೇ ನೆಕ್ಸ್ಟು ಇಲ್ಲಿ ಸೆಂದಿಲ್ ಕುಮಾರ್ ಅಂಗಡಿಲೂ ಕೂಡ ಸ್ವಲ್ಪ ಶಾಪ್ ಮಾಡೋದಿತ್ತು, ಅದನ್ನು ಕೂಡ ಮಾಡಿಕೊಂಡು ಇವಾಗ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಸುತ್ತಿ ಸುತ್ತಿ ಬಿಸಿಲಲ್ಲಿ ತುಂಬಾ ಸಾಕಾಗಿತ್ತು. ಅದಕ್ಕೋಸ್ಕರ ಇಲ್ಲಿ ಜ್ಯೂಸನ್ನ ಕುಡಿತಾ ಇದ್ದೀವಿ. ಪರ್ಚೇಸಿಂಗ್ ಎಲ್ಲ ಇವಾಗ ಏನೇನೆಲ್ಲ ಶಾಪಿಂಗ್ ಮಾಡಿದ್ದೀನಿ ನಾನು ನಾನು ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಬನ್ನಿ, ಒಂದೊಂದಾಗಿ ತೋರಿಸ್ತೀನಿ ಇವಾಗ. ನೋಡಿ, ಇವಾಗ ಒಂದು ನಾನು ಸೆಂದಿಲಲ್ಲಿ ಒಂದು ಬೌಲನ್ನು ತಗೊಂಡೆ. ಸೊ ವೈಟ್ ಬೌಲು ತುಂಬಾ ಚೆನ್ನಾಗಿದೆ. ಈ ಬೌಲು ಈ ಕಡೆ ಸೆರಾಮಿಕ್ಕು ಅಲ್ಲ ಅಥವಾ ಗಾಜಿಂದು ಅಲ್ಲ, ಸೊ ಮೆಟಲ್ ಐಟಮ್ ಅನ್ಕೋತೀನಿ, ಮೆಟಲ್ ಬೌಲ್ ಇದು. ಸೊ ಇದರ price two sixty rupees. So ನನಗೆ ಅಡುಗೆಗೆ ಯೂಸ್ ಆಗುತ್ತೆ ಅಂತ ನಾನು ಈ ಬೌಲ್ನ ತಗೊಂಡೆ. ಸೊ ಇನ್ನೊಂದು ಸ್ವಲ್ಪ ಪರ್ಚೇಸ್ ಮಾಡಬೇಕಿತ್ತು ಅಲ್ಲಿ ಮನೆಗೆ ಬೇಕಾದ ಐಟಮ್ಗಳನ್ನ, ಆದರೆ ಟೈಮ್ ಇರಲಿಲ್ಲ ಅಷ್ಟೊಂದು. ಸೊ ಅದಕ್ಕೋಸ್ಕರ ಹೋಗಿದ್ದೀವಿ ಅಂತ ಇದೊಂದು ಬೌಲ್ನ ಮಾತ್ರ ಪರ್ಚೇಸಿಂಗ್ ಮಾಡಿಕೊಂಡೆ ನಾನು. ಅಡುಗೆ ಏನಾದರೂ ಮಾಡಬೇಕಾದ್ರೆ ನನಗೆ ಯೂಟ್ಯೂಬ್ಗೆ ಯೂಸ್ ಆಗುತ್ತೆ ಅಂತ ಈ ಬೌಲ್ನ ಬೈ ಮಾಡಿಕೊಂಡೆ ಟೂ ಸಿಕ್ಸ್ಟಿ ರುಪೀಸ್ ಕೊಟ್ಟು. ನೆಕ್ಸ್ಟು ನಾನಿಲ್ಲಿ ಬಟ್ಟೆಗಳನ್ನ ತಗೊಂಡಿದ್ದೀನಿ ಅಲ್ವಾ, ಅದನ್ನು ನಿಮ್ಮ ಜೊತೆ ಇವಾಗ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಏನೇನೆಲ್ಲ ಡ್ರೆಸ್ಸು ಹಾಗೆ ಸ್ಯಾರೀಸ್ನ ತಗೊಂಡಿದ್ದೀನಿ, ಯಾವ್ಯಾವ ತಗೊಂಡಿದ್ದೀನಿ, ಯಾವ್ಯಾವ ಸ್ಯಾರೀಸ್ನ ಅಂತ ತೋರಿಸ್ತೀನಿ. ನೋಡಿ, ಮೊದಲಿಗೆ ನಾನು ಈ ಸೀರೆನ ತಗೊಂಡಿದ್ದೀನಿ.
ಇವಾಗ ಟ್ರೆಂಡಿಂಗಲ್ಲಿರುವಂತಹ ಸ್ಯಾರಿ ಇದು. ಸೊ ಮೋಡ ಸೀರೆ ಅಂತ ಕರೀತಾರೆ, ಮೋಡ ಸೀರೆ ಅಂತ ಕರೀತಾರೆ. ಇದು ತುಂಬ ಚೆನ್ನಾಗಿದೆ. ನಾನು ಇನ್ಸ್ಟಾದಲ್ಲಿ ನೋಡಿದ್ದೆ, ನೋಡಿ ನನಗೆ ತುಂಬ ಇಷ್ಟ ಆಯಿತು. ಸೊ ಅದಕ್ಕೋಸ್ಕರ ಇದನ್ನು ತಗೋಬೇಕು ಅಂತ ಸ್ಕ್ರೀನ್ಶಾಟ್ ಇಟ್ಕೊಂಡಿದ್ದೆ ಫೋನಲ್ಲಿ. ಇದರ ಪ್ರೈಸ್ ಬಂದು ಸಿಕ್ಸ್ ಫಿಫ್ಟಿ ರುಪೀಸು. ಮೋಡ ಸ್ಯಾರೀಸ್ ಅಂತ ಕರೀತಾರೆ, ಹೊಸ ಡಿಸೈನು. ಸೊ ಸೀರೆ ತುಂಬ ನೋಡಿ ಈ ಥರ ಡಿಸೈನ್ಸ್ ಬರುತ್ತೆ. ಸೀರೆ ತುಂಬಾ ಸ್ಮೂತಾಗಿ ಕೂಡ ಇದೆ, ಅಷ್ಟೊಂದು ರಫ್ ಏನಿಲ್ಲ ನೋಡಿ. ಸೀರೆ ತುಂಬ ಈ ಥರ ಡಿಸೈನ್ಸ್ ಇದೆ. ಅಂದರೆ ನಾವು ಆಕಾಶ ನೋಡಬೇಕಾದ್ರೆ ಕ್ಲೌಡು ಯಾವ ಥರ ಶೇಪ್, ಯಾವ್ಯಾವ ಥರ ಶೇಪಲ್ಲಿರುತ್ತೆ ಅಲ್ವಾ, ಸೊ ಆ ಥರ ಇದು ಕೂಡ ಶೇಪೇ ಇಲ್ಲದೇ ಯಾವ್ಯಾವ ಒಂಥರ ಯಾವ್ಯಾವುದೋ ಶೇಪಲ್ಲಿರುತ್ತೆ ಅಲ್ವಾ ಮೋಡಗಳು ನಾವು ನೋಡಬೇಕಾದ್ರೆ, ಆ ಥರ ಡಿಸೈನ್ಸು ಈ ಸ್ಯಾರಿ ತುಂಬ ಇದೆ ನೋಡಿ. ಇಲ್ಲಿ ಕಾಣಿಸ್ತಾ ಇರೋದು ಬ್ಲೌಸ್ ಇದು, ಈ ಸೀರೆಗೆ ಬಂದಿರತಕ್ಕಂಥ ಬ್ಲೌಸು. ಬ್ಲೌಸು ಈ ಕಡೆ ರೆಡ್ಡು ಅಲ್ಲ, ಈ ಕಡೆ ಪಿಂಕು ಅಲ್ಲ, ಆ ಕಲರಲ್ಲಿ ಈ ಬ್ಲ ಈ ಸೀರೆ ಬ್ಲೌಸ್ ಬಂದಿದೆ. ಸೊ ನೋಡಿ, ಇದು ಬ್ಲೌಸ್ ಆಯಿತು ಈ ಕಡೆ. ಸೊ ಸೀರೆ ತುಂಬ ಈ ಥರ ಡಿಸೈನ್ಸ್ ಇದೆ ನೋಡಿ. ಸೊ ಪರ್ಸ್ನಲಿ ನನಗೆ ತುಂಬ ಇಷ್ಟ ಆಯಿತು, ಅದಕ್ಕೋಸ್ಕರ ಬೈ ಮಾಡಿಕೊಂಡೆ. ಸಿಂಪಲ್ಲಾಗಿ ಎಲ್ಲಾದರೂ ದೇವಸ್ಥಾನ ಎಲ್ಲಾದರೂ ಸಿಂಪಲ್ಲಾಗಿ ಹೋಗ್ತೀವಿ ಫಂಕ್ಷನ್ಗೆ ಅನ್ನೋ ಟೈಮಲ್ಲಿ ಈ ಸ್ಯಾರಿನ ವೇರ್ ಮಾಡಬಹುದು. ತುಂಬಾ ಲೈಟ್ ವೆಯ್ಟಾಗಿದೆ ಕೂಡ, ಅದಕ್ಕೋಸ್ಕರ ನನಗಿಷ್ಟ ಆಗಿ ಇದನ್ನು ತಗೊಂಡೆ. ನೋಡಿ, ಸೀರೆ ತುಂಬ ಈ ಥರ ಡಿಸೈನ್ಸ್ ಇದೆ, ಮೋಡ ಮೋಡ ಥರ ಡಿಸೈನ್ಸ್ ಇದೆ, ಅದರಿಂದ ಇದಕ್ಕೆ ಮೋಡ ಸ್ಯಾರಿ ಅಂತ ಹೆಸರು ಬಂದಿರೋದು. ಇದರಲ್ಲಿ ಇದರಲ್ಲಿ ಕಲರ್ಸು ಕೂಡ ಇರುತ್ತೆ, ಬ್ಲ್ಯಾಕ್ ಮಿಕ್ಸ್ ಇರುವಂಥ ಕಲರ್ಸ್ ಕೂಡ ಇರುತ್ತೆ. ನಾನು ಬ್ಲ್ಯಾಕ್ ಇರೋದು ತಗೊಳ್ಳಿಲ್ಲ ಸ್ವಲ್ಪ. ನೋಡಿ, ಈ ಥರ ಲೇಸ್ ವರ್ಕ್ ಕೂಡ ಇದೆ ಬಾರ್ಡರಲ್ಲಿ, ಎಡ್ಜಸ್ಸಲ್ಲಿ ಈ ಥರ ಲೇಸ್ ವರ್ಕ್ ಕೂಡ ಇದೆ. ಬ್ಲ್ಯಾಕಲ್ಲಿ ಕೊಟ್ಟಿದ್ದಾರೆ ಈ ಥರ ಲೇಸ್ ವರ್ಕ್ನ ನೋಡಿ, ನೋಡ್ತಿರಬಹುದು ನೀವು. ಈ ಥರ ಬ್ಲ್ಯಾಕಲ್ಲಿ ಈ ಥರ ಬಾರ್ಡರ್ ಕೊಟ್ಟಿದ್ದಾರೆ ಚಿಕ್ಕದಾಗಿ, ಲೇಸ್ ವರ್ಕ್ ಅಂತಲೇ ಹೇಳ್ಬೋದು ಅದನ್ನು. ಸೊ ಈ ಥರ ಕೊಟ್ಟಿದ್ದಾರೆ ನೋಡಿ. ಸೊ ಬರೀ ಸಿಂಪಲ್ ಈ ಥರ ಬಾರ್ಡರ್ ಇಲ್ಲದೇ ಮಾಮೂಲಿ ಈ ಥರ ಸಿಂಪಲ್ ಸ್ಯಾರಿಗೆ ಬರೀ ತ್ರೀ ಹಂಡ್ರೆಡ್ ರುಪೀಸ್ ಸ್ಯಾರೀಸ್ ಅದು ಅಲ್ಲಿ ಇತ್ತು. ಅದು ನಾನು ಅದನ್ನು ತಗೊಳ್ಳಿಲ್ಲ, ಈ ಥರ ಲೇಸ್ ಇರೋದೇ ತಗೊಂಡೆ ಸಿಕ್ಸ್ ಫಿಫ್ಟಿ ಕೊಟ್ಟು. ಸೊ ತುಂಬಾ ಇಷ್ಟ ಆಯಿತು ನನಗೆ ಈ ಸ್ಯಾರಿ. ನಿಮಗೆ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ.
ಸೊ ಹಾಗೆಯೇ ನಾನು ನೆಕ್ಸ್ಟ್ ಸ್ಯಾರಿನ ನಿಮ್ಮ ಜೊತೆ ತೋರಿಸ್ತೀನಿ. ನೋಡಿ, ಇದು ನಾನು ತಗೊಂಡಿರುವಂತಹ ನೆಕ್ಸ್ಟ್ ಸ್ಯಾರಿ. ಸೊ ಇದು ಕೂಡ ಹೊಸ ಡಿಸೈನ್, ಈಗ ಬಂದಿರುವಂಥ ಟ್ರೆಂಡಿಂಗಲ್ಲಿರುವಂತಹ ಡಿಸೈನ್ಸ್ ಇದು ಸ್ಯಾರಿ. ಇದು ಕೂಡ ಸ್ವಲ್ಪ ಬೇಬಿ ಪಿಂಕಲ್ಲಿದೆ ಕಲರು. ಹಾಗೆ ಇದ್ರ ಪ್ರೈಸ್ ಬಂದು ಏಯ್ಟ್ ಫಿಫ್ಟಿ ರುಪೀಸ್. ಬಂದು ಪಿಂಕ್ ಕಲರಲ್ಲಿದೆ ನೋಡಿ. ಈ ಥರ ಬಾರ್ಡರ್ ಕೂಡ ಇದೆ ಈ ಸ್ಯಾರಿಗೆ. ನೋಡಿ, ಇವಾಗ ನಾನು ಸೀರೆನ ಬಿಚ್ಚಿ ತೋರಿಸ್ತಾ ಇದ್ದೀನಿ. ನೋಡಿ, ಈ ಥರ ಫ್ಲವರ್ಸ್ ಡಿಸೈನ್ ಕೊಟ್ಟಿದ್ದಾರೆ. ಸ್ಯಾರಿ ತುಂಬ ಈ ಥರ ಫ್ಲವರ್ಸ್ ಡಿಸೈನೇ ಇರುತ್ತೆ. ನೋಡಿ, ಇದು ಈ ಕಡೆ ಬಂದರೆ ಸೀರೆಯ ಸೆರಗು, ಪಲ್ಲು ಅಂತ ಕರಿತೀವಿ ಅಲ್ವಾ, ಪಲ್ಲು ಈ ಕಡೆ ಬಂದರೆ ಪಲ್ಲು ಇದು. ನೋಡಿ, ಇಲ್ಲಿ ಏನೋ ಒಂದು ಕೌ ಡಿಸೈನ್ ಕೂಡ ಇದೆ ಈ ಕಡೆ. ನೋಡಿ, ಈ ಥರ ಇದೆ ಪಲ್ಲು ಕೂಡ, ಡಿಸೈನಲ್ಲಿ ತುಂಬ ಚೆನ್ನಾಗಿದೆ. ಪಲ್ಲು ಬಂದು ಪಿಂಕ್ ಕಲರೆಲ್ಲ ಇದೆ, ಮಧ್ಯ ಮಧ್ಯ ಈ ಥರ ಡಿಸೈನ್ ಕೂಡ ಇದೆ. ಸೊ ಹಾಗೆಯೇ ಸೀರೆ ಪೂರ್ತಿ ಈ ಡಿಸೈನಲ್ಲಿ ಬರುತ್ತೆ, ಫ್ಲವರ್ಸ್ ಡಿಸೈನು. ಇದು ಕೂಡ ಅಷ್ಟೇ ತುಂಬಾ ಸ್ಮೂತಾಗಿದೆ ಸೀರೆ ಕೂಡ. ಮುಟ್ಟಿದಾಗ ಮೆತ್ತ ಮೆತ್ತಗೆ ತುಂಬಾ ಸಾಫ್ಟಾಗಿ ಕೂಡ ಇದೆ ಸ್ಯಾರಿ. ನೋಡಿ, ಬಾರ್ಡರ್ ಈ ಥರ ಬಂದಿದೆ ಈ ಸ್ಯಾರಿಗೆ.
ನೋಡಿ, ಸೀರೆ ತುಂಬ ಇದೇ ಥರ ಫ್ಲವರ್ಸ್ ಡಿಸೈನ್ ಬರುತ್ತೆ. ಇದರಲ್ಲಿ ಪ್ಲೈನಲ್ಲೂ ಕೂಡ ಸಿಗುತ್ತೆ, ಹಾಗೆಯೇ ಅಂದರೆ ಫ್ಲವರ್ಸ್ ಇಲ್ಲದೇ ಪ್ಲೈನಲ್ಲೂ ಕೂಡ ಇರುತ್ತೆ ಈ ಥರ ಸ್ಯಾರಿ. ನಾನು ಅರ್ಜೆಂಟ್ಗೆ ಇರಲಿ ಅಂತ ಒಂದೆರಡು ಸ್ಯಾರಿನ ಬೈ ಮಾಡಿಕೊಂಡೆ. ಸೊ ಇನ್ನೊಂದು ದಿನ ಹೋಗಿ ಪರ್ಚೇಸಿಂಗ್ ಇದೆ ಇನ್ನೂ ಕೂಡ. ಸೊ ಆದರೆ ಟೈಮ್ ಇರಲಿಲ್ಲ ಅಷ್ಟೊಂದು. ಸೊ ಅದಕ್ಕೋಸ್ಕರ ಬೇಗ ಬೇಗ ತೊಗೊಂಡು ಬಂದ್ವಿ. ಇದನ್ನು ನಾನು ಆನಂದ್ ಬ್ರದರ್ಸ್ ಅನ್ನೋ ಶಾಪಲ್ಲಿ ಬೈ ಮಾಡಿಕೊಂಡಿದ್ದು. ತುಂಬಾ ಚೆನ್ನಾಗಿದೆ ನೋಡಿ. ಇದು ಇದು ಬಂದು ಬ್ಲೌಸ್ ಡಿ ಪೀಸ್ ಇದು. ಈ ಕಡೆ ಬ್ಲೌಸ್ ಪೀಸ್ಗೆ ಈ ಥರ ಡಿಸೈನ್ ಕೂಡ ಇದೆ. ಬಾರ್ಡರಲ್ಲಿ ಬಾರ್ಡರ್ ಡಿಸೈನ್ ಕೂಡ ಇದೆ ಈ ಥರ ಬ್ಲೌಸ್ಗೆ. ನೋಡಿ, ನಮಗೆ ಯಾವ ಡಿಸೈನ್ ಬೇಕು ಆ ಡಿಸೈನಲ್ಲಿ ಸ್ಟಿಚ್ ಮಾಡಿಸ್ಕೋಬಹುದು ಬ್ಲೌಸ್ನ. ನೆಕ್ಸ್ಟ್ ಏನು ತಗೊಂಡಿದ್ದೀನಿ ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ಇಲ್ಲಿ ನಾನು ಡ್ರೆಸ್ನ ತಗೊಂಡಿದ್ದೀನಿ. ಈ ಡ್ರೆಸ್ ಪ್ರೈಸ್ ಬಂದು ಸೆವೆನ್ ತರ್ಟಿ ರುಪೀಸ್. ಸೊ ಇದನ್ನು ಮನ್ನಾರ್ಸಲ್ಲಿ ತಗೊಂಡೆ. ನೋಡಿ, ಈ ಥರ ಕಲರಲ್ಲಿ ಇದೆ. ಸ್ವಲ್ಪ ಲೈಟ್ ಗ್ರೀನ್ ಅಂತ ಹೇಳ್ಬೋದು, ಪಿಸ್ತಾ ಕಲರ್ ಅಂತ ಹೇಳ್ಬಹುದು ಇದನ್ನು ನೀವು. ವಿಡಿಯೋಲಿ ಈ ಥರ ಯಾವ ಥರ ಕಾಣಿಸ್ತೀಯೋ ನನಗೆ ಗೊತ್ತಿಲ್ಲ. ಸೊ ಪಿಸ್ತಾ ಕಲರಲ್ಲಿ ಈ ಡ್ರೆಸ್ ಇದೆ ನೋಡಿ. ಡ್ರೆಸ್ ಈ ಥರ ಡಿಸೈನಲ್ಲಿದೆ. ಅಂದರೆ ಡ್ರೆಸ್ ತುಂಬ ಈ ಥರ ಎಲೆ ಎಲೆ ಡಿಸೈನ್ ಕೊಟ್ಟಿದ್ದಾರೆ. ಸೊ ಹಾಗೆಯೇ ತೋಳು ಬಂದು ಸೊ ತ್ರೀ ಬೈ ಫೋರ್ ತೋಳು ಇದು. ನೋಡಿ, ಈ ಥರ ಸ್ಲೀವ್ಸ್ ಕೂಡ ಈ ಥರ ಇದೆ. ಹಾಗೆಯೇ ಪ್ಯಾಂಟ್ ಬಂದು ಇದು ಪಿಂಕ್ ಕಲರಲ್ಲಿ ಬಂದಿದೆ. ಪ್ಯಾಂಟ್ ಕೂಡ ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ. ಪಿಸ್ತಾ ಗ್ರೀನ್ ಕಲರ್ ಟಾಪ್ಗೆ ಈ ಥರ ಪಿಂಕ್ ಕಲರಲ್ಲಿ ಪ್ಯಾಂಟ್ ಬಂದಿದೆ. ತುಂಬಾ ಚೆನ್ನಾಗಿದೆ ಕೂಡ. ಡ್ರೆಸ್ ಮೆಟೀರಿಯಲ್ ಕೂಡ ತುಂಬಾ ಚೆನ್ನಾಗಿದೆ, ಸ್ಮೂತಾಗಿ. ಹಾಗೆಯೇ ಇದಕ್ಕೆ ಶಾಲ್ ಕೂಡ ಈ ಥರ ಬಂದಿದೆ ನೋಡಿ. ಈ ಥರ ಡಿಸೈನಲ್ಲಿ ಬಂದಿದೆ. ಒಂಥರ ಬಾರ್ಡರ್ ಸೀರೆಗೆ ಬರುತ್ತೆ ನೋಡಿ, ಆ ಥರ ಬಾರ್ಡರ್ ಕೂಡ ಬಂದಿದೆ.
ದುಪ್ಪಟ್ಟ ಕೂಡ ತುಂಬಾ ಚೆನ್ನಾಗಿದೆ. ಈ ಥರ ಎಲೆ ಎಲೆ ಡಿಸೈನ್ ಕೊಟ್ಟಿದ್ದಾರೆ ದುಪ್ಪಟ್ಟಾಗೆ. ನೋಡಿ, ಇದು ನೋಡಿ ಟಾಪು ಹಾಗೇನೆ ಶಾಲ್ ಹಾಗೇನೆ ಪ್ಯಾಂಟು. ಸೊ ಈ ಡ್ರೆಸ್ನ ನಾನು ಬೈ ಮಾಡ್ಕೊಂಡಿದ್ದೀನಿ. ಹಾಗೆಯೇ ನೆಕ್ಸ್ಟು ನಾನಿಲ್ಲಿ ಇನ್ನೊಂದು ಸೀರೆನ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ, ಈ ಥರ ಡಿಸೈನಲ್ಲಿ ಒಂದು ಫ್ಯಾನ್ಸಿ ಸ್ಯಾರಿ ಅಂತಲೇ ಹೇಳಬಹುದು. ಸೊ ಒಂದು ಫ್ಯಾನ್ಸಿ ಸೀರೆನ ಬೈ ಮಾಡ್ಕೊಂಡಿದ್ದೀನಿ. ಸೊ ಸೀರೆ ತುಂಬ ಈ ಡಿಸೈನ್ ಇದೆ ನೋಡಿ, ಈ ಥರ ಲೇಯರಲ್ಲಿದೆ. ಬಾರ್ಡರ್ ಬಂದು ಈ ಥರ ಕಟ್ ಕಟ್ ಬಾರ್ಡರ್ ಕೊಟ್ಟಿದ್ದಾರೆ. ನೋಡಿ, ಈ ಥರ ಸೀಕ್ವೆನ್ಸ್ ವರ್ಕ್ ಕೂಡ ಇದೆ ಬಾರ್ಡರಲ್ಲಿ. ನೋಡಿ, ಮಿರರ್ ವರ್ಕ್ ಕೂಡ ಇದೆ ಸೀರೆ ತುಂಬ. ನೋಡಿ, ಸೀರೆ ತುಂಬ ಈ ಥರ ಗೆರ್ಗೆರೆ ಥರ ಡಿಸೈನ್ ಕೂಡ ಇದೆ. ಸೀರೆ ಫುಲ್ ಈ ಥರ ಡಿಸೈನೇ ಬರುತ್ತೆ. ಇದರ ಪ್ರೈಸ್ ಬಂದು one thousand four seventy rupee ಇದಕ್ಕೆ ಇದರ ಎಮ್ ಆರ್ ಪಿ ರೇಟ್ ಬಂದು. ಸೊ ನೋಡಿ, ಈ ಥರ ಗ್ಲಾಸ್ ವರ್ಕ್, ಮಿರರ್ ವರ್ಕ್ ಕೂಡ ಕೊಟ್ಟಿದ್ದಾರೆ ಈ ಥರ ಸೀರೆ ತುಂಬ. ಸೀರೆ ತುಂಬಾ ಸ್ಮೂತಾಗಿದೆ. ಹಾಗೆಯೇ ನೆಕ್ಸ್ಟು ನಾನಿಲ್ಲಿ ಇನ್ನೊಂದು ಡ್ರೆಸ್ನ ಬೈ ಮಾಡ್ಕೊಂಡಿದ್ದೀನಿ, ಅದನ್ನು ನಿಮ್ಮ ಜೊತೆ ತೋರಿಸ್ತಾ ಇದ್ದೀನಿ. ನೋಡಿ, ಇದೇ ಡ್ರೆಸ್ ಕೂಡ. ನೋಡಿ, ಈ ಡ್ರೆಸ್ನ ತೊಗೊಂಡಿದ್ದೀನಿ. ಇದು ನೋಡಿದ ತಕ್ಷಣ ನಮಗೆ ಬ್ಲ್ಯಾಕ್ ಕಲರ್ ಅಂತ ಕಾಣಿಸುತ್ತೆ, ಆದರೆ ಇದು ಬ್ಲ್ಯಾಕ್ ಕಲರ್ ಅಲ್ಲ, ಕಪ್ಪು ನೀಲಿ ಅಂತ ಬರುತ್ತೆ ನೋಡಿ, ಆ ಥರ ಕಲರ್ ಇದು, ಕಪ್ಪು ನೀಲಿ ಕಲರು. ನೋಡಿ, ಇದರ ಪ್ರೈಸ್ ಬಂದು ಸೆವೆನ್ ಹಂಡ್ರೆಡ್ ರುಪಿ. ತುಂಬಾ ಚೆನ್ನಾಗಿದೆ ಡ್ರೆಸ್ ಮೆಟೀರಿಯಲ್ ಕೂಡ. ಹಾಗೆಯೇ ಪರ್ಸ್ನಲಿ ನನಗೆ ನೋಡಿದ ತಕ್ಷಣವೇ ತುಂಬಾ ಇಷ್ಟ ಆಯಿತು, ಅದಕ್ಕೆ ತಗೊಂಡೆ. ನೋಡಿ, ಸಿ ಡ್ರೆಸ್ ತುಂಬ ಈ ಥರ ವರ್ಕ್ ಇದೆ. ನೋಡಿ, ಡ್ರೆಸ್ ತುಂಬ ಈ ಥರ ಡಿಸೈನ್ ಇದೆ. ನೋಡಿ, ಕಾಲರ್ ನೆಕ್ಕು, ಇದಕ್ಕೆ ನೆಕ್ ಬಂದು ಕಾಲರ್ ನೆಕ್ಕು. ನೋಡಿ, ಇದಕ್ಕೆ ಪ್ಯಾಂಟ್ ಕೂಡ ಈ ಡಿಸೈನಲ್ಲಿ ಇದೆ. ಟಾಪ್ ಯಾವ ಥರ ಡಿಸೈನ್ ಇದೆಯೋ, ಯಾವ ಕಲರಲ್ಲಿದೆಯೋ ಅದೇ ಥರ ಪ್ಯಾಂಟ್ ಕೂಡ ಸೇಮ್ ಕಲರಲ್ಲಿದೆ. ಪ್ಯಾಂಟ್ ತುಂಬ ಈ ಥರ ದೊಡ್ಡ ದೊಡ್ಡ ಫ್ಲವರ್ಸ್ ಡಿಸೈನ್ ಕೂಡ ಇದೆ. ಇದಕ್ಕೆ ಶಾಲ್ ಇರೋದಿಲ್ಲ, ಬರೀ ಟಾಪ್ ಹಾಗೆಯೇ ಪ್ಯಾಂಟ್ ಮಾತ್ರ. ಸೊ ಇದು ಒಂಥರ ಅಂಬ್ರೆಲಾ ಟೈಪ್ ಡ್ರೆಸ್ ಅಂತಲೂ ಹೇಳಬಹುದು.
ಬೇಕು ಅಂದರೆ ಇದಕ್ಕೆ ನಾವು ಮ್ಯಾಚ್ ಮಾಡಿಕೊಂಡು ಶಾಲ್ ಕೂಡ ಬೈ ಮಾಡ್ಕೊಳ್ಬಹುದು ಸಪ್ರೇಟಾಗಿ. ಸೊ ತುಂಬಾ ಯೂನಿಕ್ ಡಿಸೈನಲ್ಲಿದೆ, ತುಂಬಾ ಇಷ್ಟ ಆಯಿತು ನನಗೆ. ನೆಕ್ ಪ್ಯಾಟ್ರನ್ನು ಹಾಗೆಯೇ ಬ್ಲೌ ಡಿಸೈನ್ ಕೂಡ, ಟಾಪ್ ಡಿಸೈನ್ ಕೂಡ ಇಷ್ಟ ಆಯಿತು. ನೋಡಿ, ಸ್ಲೀವ್ಸ್ ಕೂಡ ಈ ಥರ ಡಿಸೈನಲ್ಲಿ ಕೊಟ್ಟಿದ್ದಾರೆ. ತ್ರೀ ಬೈ ಫೋರಲ್ಲಿ ಬರುತ್ತೆ ಸ್ಲೀವ್ ಕೂಡ. ನೋಡಿ, ತುಂಬಾ ಚೆನ್ನಾಗಿದೆ ಡಿಸೈನ್ ಕೂಡ. ಸೊ ನನಗೆ ನೋಡಿದ ತಕ್ಷಣ ತುಂಬಾ ಇಷ್ಟ ಆಯಿತು. ಪರ್ಸ್ನಲಿ ನನಗೆ ನೋಡಿದ ತಕ್ಷಣ ಈ ಡ್ರೆಸ್ ತುಂಬಾ ಇಷ್ಟ ಆಯಿತು. ಸೊ ಅದಕ್ಕೋಸ್ಕರ ತಗೊಂಡಿದ್ದೀನಿ. ನೋಡಿ, ಕೆಳಗಡೆ ಟಾಪಲ್ಲಿ ಈ ಥರ ಓಪನ್ ಕೂಡ ಇದೆ. ಇದರಲ್ಲಿ ಸೈಡ್ ಓಪನ್ ಬರಲ್ಲ, ಈ ಥರ ಮಧ್ಯ ಓಪನ್ ಇದು ಇರುತ್ತೆ. ಅದೇ ಹೇಳಿದ್ನಲ್ಲ, ಅಂಬ್ರೆಲಾ ಡಿಸೈನ್ ಟಾಪ್ ಇದು. ಸೊ ನೋಡಿ, ನಾನು ಇಷ್ಟೆಲ್ಲ ಶಾಪಿಂಗ್ ಮಾಡ್ಕೊಂಡಿದ್ದೀನಿ. ಸೊ ನನ್ನ ಈ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು ಅಂತ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆಯೇ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾನು ಮಾಡೋ ವಿಡಿಯೋ ನೋಟಿಫಿಕೇಷನ್ ಮೊದಲು ನಿಮಗೆ ಬರುತ್ತೆ. ಸೊ ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.